ಹಿಂಗೆ ಹಾಕ್ಬಿಡ್ತೀವಿ. ತೆಗ್ದ್ರೆ ಸಾಕು, ಫುಲ್ ಇಡೀ ಮನೆ ಹೋಗ್ಬಿಡುತ್ತೆ. ಏನಮ್ಮ ಗೊತ್ತಾ?
Hi hello friends, welcome back to another vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಸ್ವಲ್ಪ ಮನೆ ಕ್ಲೀನಿಂಗ್, ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಯ್ತಲ್ಲ, ಸ್ವಲ್ಪ ಮನೆ ಕ್ಲೀನಿಂಗು. ಹಾಗೆ ಮೀಶೋದಿಂದ ಇದು ಒಂದು ಸ್ಟ್ಯಾಂಡ್ ತರಿಸಿದ್ದೆ, ತುಂಬಾ ಚೆನ್ನಾಗಿದೆ. ಆದರೆ ಇಷ್ಟೊಂದು ಕಡಿಮೆ ಪ್ರೈಸಿಗೆ ಸಿಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿದೆ. 280 ಏನೋ ಅಷ್ಟೇ, ತುಂಬ ಚೆನ್ನಾಗಿದೆ. ಗ್ಯಾಸ್ ಪಕ್ಕ ಎಲ್ಲ ಉಪ್ಪಿನ ಡಬ್ಬ ಆ ಥರ ಇಟ್ಕೊಳ್ಳೋಕ್ಕೆ ಕ್ವಾಲಿಟಿ ವೈಸೂ ಚೆನ್ನಾಗಿದೆ. ನಾನು ಅಂಗಡಿಯಲ್ಲೆಲ್ಲ ಕೇಳಿದಾಗ 1000 ರೂಪಾಯಿ ಎಲ್ಲ ಹೇಳಿದರು, ಆದರೆ ಇದು ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಒಂದು ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು TV ಹತ್ರ ಇರೋ ಇಂಥ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡ್ರೆ, ನಾವು ಯಾವುದನ್ನು ಜಾಸ್ತಿ ಯೂಸ್ ಮಾಡಲ್ಲ ಆ ಥರದ್ದೆಲ್ಲ ಕೆಲಸನ ಮುಗಿಸ್ಕೊಂಡ್ರೆ ಬೇಗ ಬೇಗ ಕೆಲಸ, ಅಡುಗೆ ಮನೆ ಕೆಲಸ ಬೇಗ ಶುರು ಮಾಡ್ಬೋದು ಅಂತ ಅಂದ್ಬಿಟ್ಟು ಇವಾಗ ಬೇಗನೆ ಶುರು ಮಾಡ್ಕೊಂಡಿದ್ದೀನಿ. ಇದು TV stand ಹತ್ರ ಇರೋ ಡ್ರಾಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದು ಮಾಡ್ಕೊತಾ ಇದ್ದೀನಿ. ನನಗೆ ಫಸ್ಟು ಡ್ರಾ ಓಪನ್ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಆಮೇಲೆ ಒಂದಿನ ಕೇಳ್ಕೊಂಡಾಗ ತೋರಿಸ್ಕೊಟ್ಟಿದ್ರು, ಆದ್ದರಿಂದ ತೆಗ್ದೆ. ತುಂಬ ಧೂಳಂದರೆ ನೋಡ್ತಿರ್ಬೋದು ಎಷ್ಟೊಂದು ಕೊಳೆ ಇತ್ತು, ಧೂಳು ಎಲ್ಲ. ಆಮೇಲೆ ಸ್ಕೇಲು, ರಬ್ಬರು ಎಲ್ಲ ಅದ್ರ ಡ್ರಾ ಹಿಂದ್ಗಡೆ ಹೋಗಿ ಬಿದ್ದುಬಿಟ್ಟಿತ್ತು. ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಎಲ್ಲನೂ ಒರೆಸ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಶಬರಿಮಲೆಗೆ ಹೋಗಿದ್ರಲ್ಲ, ಅವತ್ತೇ ಎಲ್ಲ ಕ್ಲೀನ್ ನೆಕ್ಸ್ಟು ಬರೋ ದಿನ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೀಟಾಗೆ ಸ್ಪ್ರೇ ಮಾಡಿಬಿಟ್ಬಿಟ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆಯೇ ಆ ಲಿಕ್ವಿಡ್ಡು ಯಾವ ಥರ ಮಾಡ್ಕೊಂಡಿದ್ನಿ ಅಂತಲೂ ಕೇಳಿದ್ರಿ. ನಾನು ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವುದಾದ್ರಲ್ಲೂ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ನೀಟಾಗಿ ಕ್ಲೀನಾಗಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಬಿಳಿ ಹೋಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು ತಿಂಡಿಗೆ ಏನು ಮಾಡೋದು, ದಿನ ಚಪಾತಿ ರೊಟ್ಟಿ ಅದೇ ಥರ ರೈಸ್ ಐಟಮು ಮಾಡಿ ಮಾಡಿ ಸಾಕಾಗಿತ್ತು. ಆದ್ದರಿಂದ ಸರಿ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಬಿಳಿ ಹೋಳಿಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮೈದಾ ಬಿಳಿ ಹೋಳಿಗೆನೂ ಮಾಡಿ ತುಂಬ ಸುಮಾರು ದಿನ ಆಗಿತ್ತು. ಅದರಿಂದ ಇವತ್ತು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ಮೈದಾ ಹಿಟ್ಟನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಚಪಾತಿ ಹಿಟ್ಟು ಥರನೇ ಸ್ವಲ್ಪ ತೆಳುವಾಗಿ ಕಲಿಸ್ಕೊಬೇಕು, ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಮೈದಾ ಹಿಟ್ಟೆಲ್ಲ ಕಲಿಸ್ಬಿಟ್ಟು ನೆನೆಯೋಕ್ಕೆ ಇಟ್ಟಿದ್ದೀನಿ. ನೀವು ಬೇಕು ಅಂದರೆ ಒಂಚೂರು ಉಪ್ಪು ಹಾಕ್ಕೊಂಡು ಕಲಸಿ ಇಟ್ಕೊಳ್ಳಿ, ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಬಿಟ್ಟು. ಅದಾದಮೇಲೆ ಇಲ್ಲಿ ನಾನು ಚಟ್ನಿ ಮಾಡ್ಕೊಳ್ಳೋಣ, ಕೆಂಪು ಚಟ್ನಿ ಅಂತ ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಗೆಯೇ ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಹುರಿದು ತೆಗೆದಿಟ್ಕೊತಾ ಇದ್ದೀನಿ ಅಷ್ಟೇ. ಆಮೇಲೆ ಕಡಲೆ ಬೀಜ ಹುರಿದಿಟ್ಟಿದ್ದೆ ಆಲ್ರೆಡಿ, ಆದ್ದರಿಂದ ಹುರಿದಿರೋದಿತ್ತು ಅಂತ ಅಂದ್ಬಿಟ್ಟು ಇವಾಗ ನಾನು ಚಟ್ನಿಗೆ ಏನೇನು ಹಾಕ್ಕೊತೀನಿ ಅಂದರೆ ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಒಣಮೆಣ್ಸಿನ್ಕಾಯಿ, ಹಾಗೆ ಒಂಚೂರು ಕರಿಬೇವು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ಕರಿಬೇವು, ಒಂಚೂರು ಬೆಳ್ಳುಳ್ಳಿ, ಹಾಗೆ ತೆಂಗಿನಕಾಯಿ ಹಾಕ್ಕೊಂಡು ಕಡಲೆ ಬೀಜ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನಾನು ಉಪ್ಪು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಬಿಳಿ ಹೋಳಿಗೆಗೆ ರೊಟ್ಟಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಣಕ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಣಕ ಮಾಡ್ಕೊತಾ ಇದ್ದೀನಿ. ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ಆಯಿಲ್ ಹಾಕ್ಕೊಬೇಕು, ಯಾಕಂದರೆ ಹಿಟ್ಟು ಗಂಟಾಗಬಾರ್ದು ಅಂತ ಅಷ್ಟೇ. ನಮಗೆ ಎಷ್ಟು ಬೇಕು ಒಂದು ಸ್ವಲ್ಪ ನೀರಾದರೆ ಸಾಕು, ಒಂದು 2 ಲೋಟದಿಂದ 3 ಲೋಟ ಅವಾಗೀಗ ಆಗೋಷ್ಟು ಮಾತ್ರ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಆದರೆ ಅದು ಮಾಡೋಕ್ಕಾಗಲ್ಲ, ಗಟ್ಟಿಯಾಗಿಬಿಡುತ್ತೆ ಹಿಟ್ಟು. ಆದ್ದರಿಂದ ಇವಾಗ ನಾನಿಲ್ಲಿ ನೀರು ಮತ್ತು ಉಪ್ಪು ಹಾಕ್ಕೊಂಡು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಆ ನೀರು ಕುದಿಬೇಕು. ಆ ಕುದಿಯಬೇಕಾದ್ರೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಮಕ್ಳಿಗೆ ಮಾಡಿಕೊಡ್ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ಹಾಗೆಯೇ ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿನೂ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದೆಲ್ಲನೂ ನೀರಲ್ಲಿ ಚೆನ್ನಾಗಿ ಕುದಿ ಬಂದ ಮೇಲೆ ಈ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ನಾವು ಮುದ್ದೆನ ಯಾವ ಥರ ಕುದಿಸ್ಕೊತೀವೋ ಅದೇ ಥರನೇ ಕುದಿಸ್ಕೊಬೇಕು. ಇವಾಗ ನಾನು ನೀರು ಚೆನ್ನಾಗಿ ಮಳ್ಳಿದೆ, ಅದಾದಮೇಲೆ ನಾನು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಗಟ್ಟಿ ಆಗಬಾರ್ದು ಅಕ್ಕಿ ಹಿಟ್ಟು. ಒಂಥರ ಸಾಫ್ಟಾಗಿ ಚಕ್ಲಿ ಹಿಟ್ಟು ಮಾಡ್ಕೊತೀವಲ್ಲ ಆ ಥರ ಸಾಫ್ಟಾಗಿರಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಕುದೀಲಿ ಅಂತ ಅಂದ್ಬಿಟ್ಟು ಅದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೆ. ಅದು ಚೆನ್ನಾಗಿ ಈ ಥರ ಮುದ್ದೆ ಥರ ಕುದಿ ಬಂದಮೇಲೆ ಒಂದು ಲಟ್ಟಣಿಗೆನೋ ಅಥವಾ ಮುದ್ದೆ ತೊಳಸ್ತೀವಲ್ಲ ಕೋಲು, ಅದನ್ನು ಅದರಲ್ಲಿ ನೀಟಾಗಿ ತೊಳಸ್ಕೊಬೋದು. ಸ್ವಲ್ಪ ಗಟ್ಟಿ ಆಯಿತು ಅನಿಸಿದರೆ ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಕೂಡಿಸ್ಕೊಳ್ಳಿ, ಚೆನ್ನಾಗಾಗುತ್ತೆ. ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿದೆ. ಈ ಥರ ಸಾಫ್ಟ್ ಆದಮೇಲೆ ನಾನು ಎಲ್ಲನೂ ಹಿಟ್ಟನ್ನ ಬಿಸಿ ಇದ್ದಾಗಲೇ ಮುದ್ದೆ ಥರ ಒಂದು ಗಂಟಿಲ್ಲದೆ ಥರ ನಾದ್ಬಿಟ್ಟು ಹಿಂಗೆ ಮುದ್ದೆ ಥರ ಮಾಡಿ ಒಂದು ಹಾಟ್ ಬಾಕ್ಸಿಗೆ ಹಾಕಿ ಎತ್ತಿಡ್ತೀನಿ. ಹಾಟ್ ಬಾಕ್ಸಿಗೆ ಹಾಕಿಟ್ರೆ ಸ್ವಲ್ಪ ಬಿಸಿ ಇರುತ್ತಲ್ವ, ಅದೇ ಥರ ಸಾಫ್ಟಾಗೇ ಇರುತ್ತೆ. ನಾವು ಇನ್ನೊಂದು 1 ಅವರ್ 2 ಅವರ್ ಬಿಟ್ಟು ಮಾಡ್ಕೊತೀನಿ ಅಂದ್ರೂ ಬಿಸಿಯಾಗಿರುತ್ತಲ್ವ, ಮೆತ್ತಗೆ ಇರುತ್ತೆ ಮುದ್ದೆ. ಆವಾಗ ಚೆನ್ನಾಗಿ ನಾವು ಉಜ್ಜೋದಕ್ಕೆಲ್ಲ ಕಡಿಮೆ ಚೆನ್ನಾಗಿರುತ್ತೆ. ಇನ್ನು ಮಿಕ್ಕಿದಿಟ್ಟು ಹಾಟ್ ಬಾಕ್ಸಿಗೆ ಹಾಕ್ಬಿಟ್ಟು ಇನ್ನು ಮಿಕ್ಕಿದಿಟ್ಟನ್ನ ನಮ್ಮ ಮನೆಯವ್ರು ಇವಾಗ ಬಾಕ್ಸಿಗೆ ಹಾಕೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಈ ಥರ ಮೈದಾ ಹಿಟ್ಟು ಹೋಳಿಗೆ ಹಿಟ್ಟಿಗಿನ ಸ್ವಲ್ಪ ಸಾಫ್ಟಾಗಿ ಕಲಸಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಅದನ್ನೇ ಮಾಡ್ಕೊತಾ ಇದ್ದೀನಿ. ಇವಾಗ ಅಕ್ಕಿ ಹಿಟ್ಟು ನಾವು ಮುದ್ದೆ ಮಾಡ್ಕೊಂಡಿರೋದೇನಿದೆ ಮೈದಾ ಹಿಟ್ಟು ಮಧ್ಯೆ ಇಟ್ಬಿಟ್ಟು ಒಬ್ಬಟ್ಟಿಗೆ ಯಾವ ಥರ ನಾವು ಎಲ್ಲ ಮಡ್ಚ್ಕೊತೀವೋ ಆ ಥರ ಮಡ್ಚ್ಬಿಟ್ಟು ಇದನ್ನೇನು ಆರಾಮಾಗಿ ನಾವು ಉಜ್ಬೋದು. ಒಂದು ಸ್ವಲ್ಪ ಲಟ್ಟಣಿಗೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀಟಾಗಿ ಲಟ್ಟಿಸ್ಕೊಂಡ್ಬಿಟ್ರು ಒಂದು ಆಯಿಲ್ ಪೇಪರ್ ಮೇಲೋ ಅಥವಾ ಬಟರ್ ಪೇಪರ್ ಮೇಲೋ ಲಟ್ಟಿಸ್ಕೊಂಡ್ರೆ ಈಸಿಯಾಗಿ ಚೆನ್ನಾಗೇ ಬರುತ್ತೆ. ಆದರೆ ಒಂದು ಸ್ವಲ್ಪ ನೀವು ಜಾಸ್ತಿ ಇದು ಮಾಡಿದರೆ ಅದು ಅರ್ಧೋಗ್ಬಿಡುತ್ತೆ. ನೋಡಿ ನಿಮಗೆ ಯಾವ ಥರ ಸ್ವಲ್ಪ ತೆಳ್ಳಗೆ ಮಾಡಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ನಾನು ಇಲ್ಲಿ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಬಂತು ಮಾತ್ರ ಬಿಳಿ ಹೋಳಿಗೆ. ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ, ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ, ಅದರಿಂದ ಮಾಡಿದೆ. ಅಂದರೆ ನಾನು ಮೈದಾ ಹಿಟ್ಟು ಹಾಕೋದ್ರಿಂದ ತುಂಬ ರೇರ್ ಮಾಡೋದು, ಒಂದು ತಿಂಗ್ಳಿಗೆ ಒನ್ ಟೈಮು ಅಥವಾ ಆ ಥರ ಮಾಡ್ತೀನಿ. ಇಲ್ಲಾಂದರೆ 6 ತಿಂಗ್ಳಿಗೆ ಒಂದು ಸರಿ ಮಾಡ್ತೀನಿ ಅಷ್ಟೇ, ತಿನ್ನಬೇಕು ಅನ್ನಿಸ್ದಾಗ. ಈ ಚಟ್ನಿ, ಕೆಂಪು ಚಟ್ನಿ ಜೊತೆಗೆ ಎಣ್ಗಾಯಿ ಸಾರು ಜೊತೆಗೇನು ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ಥರನೇ ಎಲ್ಲ ಹೋಳ್ಗೆನೂ ಮಾಡಿಕೊಂಡು ನಾನು ಬಾಕ್ಸಿಗೆಲ್ಲ ಹಾಕಿ ರೆಡಿ ಮಾಡಿದೆ. ಅದಾದಮೇಲೆ ಹಾಟ್ ಬಾಕ್ಸಿಗೆ ಹಾಕಿರೋ ಹಿಟ್ಟನ್ನು ನನ್ನ ಮಕ್ಕಳು ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ನೋಡ್ತಾ ಇರ್ಬೋದು. ಬಾಕ್ಸಿಗೆ ಬಿಳಿ ಹೋಳಿಗೆ ಮತ್ತು ಕೆಂಪು ಚಟ್ನಿ ಒಂದು ಸ್ವಲ್ಪ ಮಖಾನ ಸ್ನ್ಯಾಕ್ಸಿಗೆ ಹಾಕ್ಬಿಟ್ಟು ಅವ್ರನ್ನ ಕಳಿಸಿದ್ದಾಯಿತು. ಅದಾದಮೇಲೆ ಅವ್ರನ್ನ ರೆಡಿ ಮಾಡಿ ಅದೆಲ್ಲ ಆದಮೇಲೆ ನೋಡ್ತಾ ಇರ್ಬೋದು, ಪ್ಲೇಟಿಗೆ ಹಾಕಿ ಅವ್ರಿಗೆ ತಿನ್ಸೋಣ ಅಂತಂದ್ಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡೆ. ಎಷ್ಟು ಸಾಫ್ಟಾಗಿತ್ತು ಅಂದರೆ ಪ್ರತಿ ಸರಿಗಿನ ಈ ಸರಿ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ತುಂಬಾ ಸಾಫ್ಟಾಗಿ ಇತ್ತು. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ನನಗೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಬಿಳಿ ಹೋಳಿಗೆ ಅಂತ ಅಂದ್ಬಿಟ್ಟು. ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಅದೆಲ್ಲ ಆದಮೇಲೆ ಇವಾಗ ನನ್ನ ಮಗನ್ನ ಕರ್ಕೊಂಡು ಸ್ಕೂಲಿಗೆ ಬಿಡೋಣ ಅಂತ ಅಂದ್ಬಿಟ್ಟು ಅವನ್ನ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಅವನ್ನ ಬಿಟ್ಟ ಆದಮೇಲೆ ಮತ್ತೆ ಬಂದು ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ನಾವು ಯಾವಾಗಲೂ ಫ್ರಿಜ್ಜನ್ನ ಒಳಗಡೆಯಿಂದ ಕ್ಲೀನ್ ಮಾಡ್ತೀವಿ, ಹೊರಗಡೆ ಯಾವಾಗಲೂ ನಾವು ಅಬ್ಸರ್ವೇ ಮಾಡಲ್ಲ, ತುಂಬಾ ಕೊಳೆ ಇರುತ್ತೆ. ಹಾಗೆಯೇ ನಾನಿಲ್ಲಿ ಫ್ರಿಜ್ಗಡೆ ಹಿಂದ್ಗಡೆ ಬಾಕ್ಸ್ ಇರುತ್ತಲ್ವ, ಅದು ತುಂಬಾ ನೀರು, ನಾನು ನೀರು ಸ್ಟಾಕ್ ಆಗಿಬಿಟ್ಟಿತ್ತು ಅದರಲ್ಲಿ. ಇವಾಗಂತೂ ಡೆಂಗ್ಯೂ ತುಂಬ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಡೆಂಗ್ಯೂ ಬಂದರೆ ಮಕ್ಕಳಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಈ ಥರ ಮನೆಯೊಳಗೆ ನೀರೆಲ್ಲ ಸ್ಟೋರ್ ಮಾಡಿರೋದಿದ್ದರೆ ಇನ್ನೂ ಸೊಳ್ಳೆ ಜಾಸ್ತಿ ಆಗುತ್ತೆ. ಅದರಿಂದ ನಾನೇನು ಮಾಡಿದೆ, ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಹಿಂದ್ಗಡೆ ಅಂತಂದ್ಬಿಟ್ಟು ನಾನು ಯಾವಾಗಲೂ ಬೇಗ ತೆಗೆದ್ಬಿಡ್ತೀನಿ. ಆ ಬಾಕ್ಸ್ ತೆಗೆದ್ಬಿಟ್ಟು ಇದು ಮಾಡ್ತೀನಿ, ಫ್ರೀಸ್ ಔಟ್ ಮಾಡಿರ್ತೀವಲ್ವ, ನೀರೆಲ್ಲ ಬಂದು ಅಲ್ಲಿ ಸ್ಟೋರ್ ಆಗಿರುತ್ತೆ. ಅದು ಹಾಗೆ ಬಿಟ್ಬಿಟ್ರೆ ಅದರಲ್ಲಿ ಚಿಕ್ಕ ಚಿಕ್ಕ ಹುಳಗಳು ಮತ್ತು ಸೊಳ್ಳೆಗಳು ಅದೆಲ್ಲ ಆಗಿದೆ. ಕೆಲವ್ರಿಗಂತೂ ಓಪನ್ ಮಾಡೋಕ್ಕೆ ಬರಲ್ಲ ಬಾಕ್ಸು. ಆ ಎರಡು ನಟ್ಟಿರುತ್ತೆ, ಈಸಿಯಾಗೆ ಓಪನ್ ಮಾಡ್ಕೊಬೋದು ಆ ಬಾಕ್ಸ್ನ. ಹಿಂದ್ಗಡೆ ಓಪನ್ ಮಾಡಿದ್ರೆ ಓಪನ್ ಆದ ತಕ್ಷಣ ಅದು ತೆಗೆದ್ಬಿಟ್ಟು ನೀರೆಲ್ಲ ಚೆಲ್ಬಿಟ್ಟು ಅದನ್ನ ಕ್ಲೀನಾಗಿ ಡ್ರೈ ಮಾಡಿಬಿಟ್ರೆ ನೋಡಿ ಫ್ರಿಜ್ಜಿಂದ ಅದು ಕಂಬಿಗಳು ಸಂದಿಯಲ್ಲಿ ತುಂಬಾ ಧೂಳಿತ್ತು. ಆದ್ದರಿಂದ ಫ್ರಿಜ್ಜೆಲ್ಲ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ. ಇಂಥ ಚಿಕ್ಕ ಪುಟ್ಟ ಕೆಲಸಗಳೇ ಮಾಡಬೇಕಾದ್ರೇ ನಾವು ಮರ್ತೋಗ್ಬಿಡ್ತೀವಿ. ಬೇರೆ ಬೇರೆ ದೊಡ್ಡ ದೊಡ್ಡ ಕೆಲಸ ಎಲ್ಲ ಮಾಡ್ಕೊತೀವಿ, ಇಂಥ ಚಿಕ್ಕ ಪುಟ್ಟ ಕೆಲಸಗಳ್ನ ಮರ್ತೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಇಂಥ ಚಿಕ್ಕ ಪುಟ್ಟ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಇವಾಗ ಫ್ರಿಜ್ಜೆಲ್ಲ ಒರೆಸ್ಕೊಂಡು ಮತ್ತೆ ಅಲ್ಲಿ ಫ್ರಿಜ್ ಕೆಳಗಡೆ ಎಲ್ಲ ಒಂದು ಸ್ವಲ್ಪ ಜಿಡ್ ಜಿಡ್ ಥರ ಅನ್ನಿಸ್ತಿತ್ತು. ಅದರಿಂದ ಒಂದು ಸ್ವಲ್ಪ ರೆಡ್ ಹಾರ್ಪಿಕ್ ಹಾಕ್ಬಿಟ್ಟು ನೆಲನೂ ಒರೆಸ್ಕೊಂಡು ಅದ್ರ ಗೋಡೆ ಎಲ್ಲ ಕ್ಲೀನಾಗಿ ನೀಟಾಗಿ ಒರೆಸ್ಕೊಂಡೆ. ತುಂಬಾ ಚೆನ್ನಾಗಿ ಕ್ಲೀನ್ ಆಯಿತು. ಒಂಥರ ಸಮಾಧಾನ ಆಗಿಬಿಡುತ್ತೆ ಮನೆ ಕ್ಲೀನ್ ಮಾಡ್ತಾಯಿದ್ರೆ. ನಾವು ಹಬ್ಬದ ಟೈಮಲ್ಲಿ ಮನೆ ಕ್ಲೀನ್ ಮಾಡ್ತೀವಿ ಅಂದರೆ ಇಂಥ ಚಿಕ್ಕ ಚಿಕ್ಕ ಕೆಲಸಗಳ್ನ ನಾವು ಮರ್ತೇ ಬಿಟ್ಟಿರ್ತೀವಿ. ಆದ್ದರಿಂದ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಇವಾಗ ಎಲ್ರಿಗೂ ಹೇಳೋದೇನೆಂದರೆ, ಫ್ರಿಜ್ ಬಾಕ್ಸ್ ಹಿಂದ್ಗಡೆ ಸ್ಟೋರ್ ಆಗಿರೋ ನೀರನ್ನ ಫಸ್ಟು ಕ್ಲೀನ್ ಮಾಡಿ, ಇಲ್ಲಾಂದರೆ ಸೊಳ್ಳೆ ಜಾಸ್ತಿ ಆಗಿಬಿಟ್ಟು ಸಣ್ಣ ಸಣ್ಣ ಹುಳ ಆಗಿಬಿಟ್ಟು ತುಂಬಾ ಮಕ್ಳಿಗೆ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಲಾಸ್ಟ್ ಟೈಮ್ ಅಷ್ಟೇ ನಾನು ಊರಿಗೆ ಹೋದಾಗ ಅಲ್ಲಿ ANM ಆ ಥರ ಇರ್ತಾರಲ್ವ, ಆಶಾ ಕಾರ್ಯಕರ್ತರು, ಅವರಿಗೆಲ್ಲ ಅವೇರ್ನೆಸ್ ಮೂಡ್ಸೋಕ್ಕೆ ಮನೆ ಮನೆಗೂ ಬಂದು ಈ ಫ್ರಿಜ್ಜು ಸ್ಟೋರೇಜ್ ಬಾಕ್ಸಲ್ಲಿ ನೀರು ನಿಲ್ಲಿಸೋದು ಎಷ್ಟು ತಪ್ಪು ಅಂತ ಎಲ್ಲ ಹೇಳ್ತಾಯಿದ್ರು. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೆ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.